ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಸ್ವಲ್ಪ ನಿಂತ್ಕೊ ಅಮ್ಮ. ಯಾರು ಈ ಹುಡುಗಿ? ಮುಖದಲ್ಲಿ ಒಳ್ಳೆ ಲಕ್ಷ್ಮಿ ಕಳೆ ಇದೆ.
ಇವಳು ನಮ್ಮ ಮನೆ ಕೆಲಸದವಳು, ಇವಳಿಗೆಲ್ಲ ಲಕ್ಷ್ಮಿ ಕಳೆ ಬರುತ್ತೆ. ನಾವು ಕಾಸು ಕೊಟ್ರೆ ಅವಳಿಗೆ ಲಕ್ಷ್ಮಿ.
ಸಂಗೀತ.
ಸಂಗೀತ, ಇದು ತಮಾಷೆ ಮಾಡೋ ಸಮಯ ಏನೇ? ಅಮೃತ, ನನ್ನ ಮಗಳ ವಿಷಯ ನಿನಗೆ ಗೊತ್ತಲ್ವಾ? ಅವಳು ಯಾವಾಗಲೂ ತಮಾಷೆ ಮಾಡ್ತಾನೆ ಇರ್ತಾಳೆ.
ಅತ್ತೆ, ಬೀಗರು ಹೇಳಿದ ಹುಡುಗಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇರು ಅಮೃತ, ಆ ಹುಡುಗಿ ವಿವರ ಇದರಲ್ಲಿದೆ, ಸ್ವಲ್ಪ ಓದ್ ಹೇಳಮ್ಮ.
ಅಜ್ಜಿ, ಈ ಹುಡುಗಿ ಅಪ್ಪ ಅಮ್ಮಂಗೆ ಅವ್ರೊಬ್ಬರೇ ಮಗಳು. ಇವರೀಗ ಲಂಡನ್ನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದಾರೆ. ಇವ್ರಿಗೆ ಅಡ್ಗೆಲಿ ಅಷ್ಟು ಇಂಟ್ರೆಸ್ಟ್ ಇಲ್ವಂತೆ. ಅಜ್ಜಿ, ಮೇಡಮ್, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಾನೊಂದು ಮಾತು ಹೇಳ್ಬೋದಾ?
ಅದೇನು ಅಂತ ಹೇಳಮ್ಮ ಅಮೃತ.
ಮೇಡಮ್, ಈ ಹುಡುಗಿ ಅಪ್ಪ ಅಮ್ಮಂಗೆ ಇವ್ರೊಬ್ಳೇ ಮಗಳಾಗಿರೋದ್ರಿಂದ ಇವಳನ್ನು ತುಂಬ ಮುದ್ದಾಗಿ ಸಾಕಿರ್ತಾರೆ. ಹಾಗಾಗಿ ಸ್ವಲ್ಪ ಹಠ ಜಾಸ್ತಿ ಇರುತ್ತೆ.
ಹಠ ಅಂತ ಹೇಳೋದ್ಕಿಂತ ಹೊಂದ್ಕೊಂಡೋಗೋ ಗುಣ ಸ್ವಲ್ಪ ಕಮ್ಮಿ ಇರುತ್ತೆ. ನಿಮ್ಮದು ಕೂಡು ಕುಟುಂಬ, ಹಾಗಾಗಿ ಹೇಗೆ ಹೊಂದ್ಕೋತಾರೋ ಅಂತ. ಮತ್ತೆ ಮತ್ತೆ
ಹಿಂಜರಿ ಬೇಡ ಅಮೃತ, ಅದೇನಿದ್ರು ಹೇಳು.
ಮೇಡಮ್, ಈ ಹುಡುಗಿ ಅರುಣ್ ಸರ್ಗಿಂತ ಸ್ವಲ್ಪ ಜಾಸ್ತಿನೇ ಓದಿದ್ದಾರೆ. ಹಾಗಾಗಿ ಈ ವಿಷಯದಲ್ಲಿ ಅರುಣ್ ಸರ್ ಅಭಿಪ್ರಾಯ ಏನು ಅಂತ.
Good, very good observation Amrutha.
ನಾ ಹೇಳಲಿಲ್ವಾ ಈ ಹುಡುಗಿ ಮುಖದಲ್ಲಿ ಲಕ್ಷ್ಮಿ ಕಳೆ ಇದೆ ಅಂತ? ಲಕ್ಷ್ಮಿ ಅಂದರೆ ಬರೀ ಹಣ ಮಾತ್ರ ಅಲ್ಲ, ಧನ, ಸಂಪತ್ತು, ಆಯುಷ್ಯು, ಆರೋಗ್ಯ, ವಿದ್ಯೆ, ಬುದ್ಧಿ, ಸಮೃದ್ಧಿ, ಧನಕನಕಾದಿಗಳೆಲ್ಲ ಈ ಹುಡುಗಿ ಮುಖದಲ್ಲಿದೆ.
ನಾವು ಯಾರೂ ಗಮನಿಸದೇ ಇರೋದು ಅಂದರೆ ಬಹಳ ಮುಖ್ಯವಾದ ವಿಷಯನ ಅಮೃತ ಗಮನಿಸಿದ್ದಾಳೆ.
ಹೌದಮ್ಮ, ನಾನು ಗ್ರಹಗತಿಗಳನ್ನ ನೋಡಿ ಈ ಜಾತಕ ಒಂದುತ್ತೋ ಒಂದಲ್ವೋ ಅಂತ ಹೇಳ್ಬೋದು. ಆದರೆ ವ್ಯಾವಹಾರಿಕವಾಗಿ ನಿಮ್ಮ ಮನೆಗೆ ಒಂದುತ್ತಾ ಒಂದಲ್ವಾ ಅಂತೇಳಿ ನಾನು ನಿರ್ಧಾರ ಮಾಡಿ ಹೇಳೋದಕ್ಕಾಗಲ್ಲ. ಆದರೆ ಆ ಕೆಲಸನ ಈ ಹುಡುಗಿ ಮಾಡಿದಾಳೆ. ನೋಡಿ ಅಮ್ಮ, ನಿಮ್ಮ ಮಗ ಅರುಣನ್ ಜಾತಕಕ್ಕೆ ಈ ಜಾತಕಗಳು ಕೂಡಿ ಬರುತ್ತೆ, ಈ ಜಾತಕಗಳು ಕೂಡಿ ಬರೋದಿಲ್ಲ. ಇನ್ನು ಮುಂದೆ ನಿರ್ಧಾರ ಮಾಡೋದು ನಿಮಗೆ ಬಿಟ್ಟ ವಿಷಯ. ನಾನಿನ್ನು ಬರ್ತೀನಮ್ಮ.
ಸ್ವಾಮಿಗಳೇ, ಒಂದು ನಿಮಿಷ.
ಧನ್ಯವಾದಗಳು, ನಾನು ಬರ್ತೀನಿ.
ಇದು ಅರುಣನ್ಗೆ ಹೊಂದೋ ಅಂಥ ಜಾತಕಗಳು. ಅಮೃತ, ಬಾಮ್ಮ ಇಲ್ಲಿ ತಗೋ ಇದನ್ನ. ಅಮೃತ, ಇವತ್ತು ನಿನಗೆ ಒಂದು ಜವಾಬ್ದಾರಿಯುತವಾದ ಕೆಲಸನ ವಹಿಸ್ತಾ ಇದ್ದೀನಿ. ಅದನ್ನು ನೀನು ಸಮರ್ಥವಾಗಿ ನಿಭಾಯಿಸ್ತೀಯ ಅನ್ನೋ ನಂಬಿಕೆ ನನಗಿದೆ. ಇವತ್ತಿಂದ ಅರುಣನ್ಗೆ ಒಂದೊಳ್ಳೆ ಹುಡುಗಿ ಹುಡುಕೋ ಜವಾಬ್ದಾರಿ ನಿಂದು.
ಮೇಡಮ್, ನಾನು?
ಹೌದು, ನೀನೇ.
ಅಮೃತ, ನನ್ನ ಸೊಸೆ ಜಯಲಕ್ಷ್ಮಿ ಏನೇ ನಿರ್ಧಾರ ಮಾಡಿದ್ರೂ ಸರಿಯಾಗೇ ಇರುತ್ತೆ.
ಅಮೃತ, ನಿನ್ನ ಜೊತೆ ನಾವೆಲ್ಲ ಇದ್ದೀವಮ್ಮ, ಗೋ ಅಹೆಡ್.
ಮೇಡಮ್, ನೀವು ನನ್ನನ್ನು ನಂಬಿ ನಂಗೆ ಇಷ್ಟು ದೊಡ್ಡ ಜವಾಬ್ದಾರಿನ ಕೊಡ್ತಾ ಇದ್ದೀರಾ. ಆ ನಂಬಿಕೆನ ನಾನು ಉಳಿಸ್ಕೊಳಂಗೆ ಮಾಡು ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ.
ಹಾ, ಕೇಳ್ಕೊ ಕೇಳ್ಕೊ ಅಮೃತ, ಕೆಲ್ಸದವಳಾಗ್ ಬಂದು ಸೊಸೆಗಿಂತ ಹೆಚ್ಚಾಗಿದ್ಯಾ ಅಲ್ವಾ? ಇದನ್ನೆಲ್ಲ ನೀನ್ ಕೇಳ್ಕೊಬೇಕಾಗಿದ್ದೆ. ಅತ್ತೆ, ನಾಳೆಯಿಂದ ಕಸ ಮುಸ್ರೆ ಕೆಲ್ಸನ ಎಷ್ಟೊತ್ತಿಗೆ ಶುರು ಮಾಡ್ಕೊಳ್ಳಿ?
ಸಂಗೀತ, ಏನದು? ಸಂಗೀತ, ಎಲ್ಲದಕ್ಕೂ ಓವರ್ ರಿಯಾಕ್ಟ್ ಮಾಡಬೇಡ.
ಮನೆ ಸೊಸೆ ಕೊಡಬೇಕಾಗಿದ್ದ ಜವಾಬ್ದಾರಿನ ಈ ಕೆಲಸದವಳು ಕೊಟ್ರೆ ಏನರ್ಥ?
ಹೌದು ಅತ್ತೆ, ನಾವು ಮಾತಾಡಿದ್ರೆ ಓವರ್ ಆಗುತ್ತೆ, ಬೇರೆಯವ್ರು ಮಾತಾಡಿದ್ರೆ ಸೂಪರ್ ಅಲ್ಲ? ನನ್ಗೆ ಇತ್ತೀಚೆಗೆ ಅನುಮಾನ ಆಗ್ತಾ ಇದೆ, ನಾನು ಈ ಮನೆ ಸೊಸೆ ಹೌದು ಅಲ್ವಾ ಅಂತ. ಬೇರೆ ಕಡೆ ಹೋಗೋಕ್ಕೂ ಬಿಡಲ್ಲ, ಇರೋ ಕಡೆ ಮರ್ಯಾದೆನೂ ಕೊಡಲ್ಲ.
ಸಂಗೀತ, ಮಾತಿಗೆ ಬೆಲೆ ಇಲ್ದಿರೋ ಕಡೆ ಜಾಸ್ತಿ ಮಾತಾಡಬಾರ್ದು ಕಣೆ. ಈ ಮನೇಲಿ ನಿನ್ನ ಮಾತಿಗಾಗ್ಲಿ ಕಣ್ಣೀರ್ಗಾಗ್ಲಿ ಯಾವುದೇ ರೀತಿ ಬೆಲೆ ಇಲ್ಲ.
ಈಗ ಆಗ್ಬಾರ್ದು ಏನಾಯ್ತು ಅಂತ ತಾಯಿ ಮಗಳು ಹತ್ತು ಕರೆದು ಮಾಡ್ತಾ ಇದ್ದೀರಾ?
ನಾನು ಅಷ್ಟು ಒಳ್ಳೆ ಸಂಬಂಧನ ಹುಡುಕಿ ತೋರಿಸ್ಲಿಲ್ವಾ? ಜಾತಕನೂ ಚೆನ್ನಾಗೇ ಹೊಂದುತ್ತೆ ಅಂತ ಹೇಳಿದ್ರು. ಆದರೆ ಒಂದೇ ಒಂದು ನಿಮಿಷದಲ್ಲಿ ಈ ಕೆಲಸದವಳು ಆ ಸಂಬಂಧ ಸರಿಯಾಗಿಲ್ಲ ಅಂತ ಹೇಳಿ ಎಲ್ಲನೂ ಹಾಳು ಮಾಡಿಬಿಟ್ಲು. ಅವಳಿಗೇನು ಗೊತ್ತು ಆಸ್ತಿ ಅಂತಸ್ತಿನ ವಿಷಯ.
ನೋಡಿ, ನೀವು ತೋರಿಸಿದ ಸಂಬಂಧಗಳು ನಮ್ಮ ಮನೆಗೆ ಆಗ್ಬರಲ್ಲ ಅಂತ ಮಾತ್ರ ಈ ಅಮೃತ ಹೇಳಿದ್ದು. ಅದು ನನಗೂ ಸರಿ ಅನ್ನಿಸ್ತು. ಇಷ್ಟು ಸೂಕ್ಷ್ಮವಾದ ವಿಷಯ ನಿಮಗಾಗ್ಲಿ ನಿಮ್ಮ ಮಗಳಿಗಾಗ್ಲಿ ಗೊತ್ತಾಗ್ಲಿಲ್ವಲ್ಲ? ಅದಕ್ಕೆ ಈ ಜವಾಬ್ದಾರಿ ಕೆಲಸನ ನಾನು ಅಮೃತಂಗೆ ವಹಿಸಿದ್ದು. ನೋಡಿ, ಇನ್ನು ಮುಂದೆ ಈ ವಿಷಯವಾಗಿ ಯಾರೂ ಚರ್ಚೆ ಮಾಡೋದು ಬೇಡ.
ಅಣ್ಣ, ಇನ್ನೂ ಗ್ಯಾರಂಟಿ ನಿನ್ನ ಮದುವೆ ಆಗೋದು.
ಅಜ್ಜಿ, ಏನು ನಡೀತಾ ಇದೆ?
ಅರುಣ್, ನಿನ್ನ ಮದುವೆಗೆ ಅಂದರೆ ನಿನ್ನ ಮದುವೆಗೆ ಸರಿಯಾದ ಹುಡುಗಿನ ಹುಡುಕೋ ಜವಾಬ್ದಾರಿನ ಜಯಲಕ್ಷ್ಮಿ ಅಮೃತಾಗೆ ವಹಿಸಿದಾಳ್ ಕಣೋ.
ಛೇ, ಈ ಅಮ್ಮ ಒಂದೊಂದ್ಸಲ ಮನಸ್ಸಲ್ಲಿ ಏನು ಇಟ್ಕೊಂಡು ನಿರ್ಧಾರ ಮಾಡ್ತಾರೆ ಏನೋ. ಈಗ ಈ ಫೈನಲ್ಗೆ ಹುಡುಗಿ ಹುಡ್ಕೋ ಕೆಲಸ ಕೊಡಬೇಕಿತ್ತ? ನನಗೆ ತಲೆ ಕೆಟ್ಟೋಗ್ತಿದೆ. ನನಗೆ ಇಂಥ ಟೈಮಲ್ಲಿ ಖುಷಿ ಕೊಡೋದಂದರೆ ಆ ಧ್ವನಿ ಮಾತ್ರ.
Hello.
Hello madam, wrong number.
ರೀ, ನೀವು ಇನ್ನೂ ನನ್ನ ಹೆಸರು ಕಂಡಿಡ್ದಿಲ್ವಾ?
ಕಂಡಿಡ್ದಿದ್ದು ಸಾಕು, ಇನ್ನ ಕಂಡು ಮಾತಾಡ್ಸೇ ಬಿಡೋಣ ಅಂತ ಹೇಳಿ ಫೋನ್ ಮಾಡಿದ್ದು. ಪ್ಲೀಸ್ ರೀ, ಇವತ್ತಾದರೂ ಮೀಟ್ ಮಾಡೋಣ. ಇನ್ನು ಎಷ್ಟು ದಿನ ಅಂತ ಈ ಜೂಟಾಟ?
ಸರಿ. ಯಾವತ್ತು, ಯಾವಾಗ, ಎಲ್ಲಿ ಮೀಟ್ ಮಾಡೋದು?
ಓ ಮೈ ಗಾಡ್, ನಿಜನಾ? ನೀವು ಒಪ್ಕೊಬಿಟ್ರಾ? ನನಗೆ ನಂಬಕ್ಕೆ ಆಗ್ತಿಲ್ಲ ರೀ. ಸರಿ, ಹಾಗಾದರೆ ನಾವು ಲಕ್ಷ್ಮೀ ದೇವಸ್ಥಾನದಲ್ಲಿ ಮೀಟ್ ಆಗೋಣ. ನಮ್ಮ ಮೊದಲನೇ ಭೇಟಿ ಅಲ್ವಾ, ಹಾಗಾಗಿ ದೇವಸ್ಥಾನ ಅಂದ್ಕೊಂಡೆ, ನಿಮಗೂ ಸಂತೋಷ ಆಗುತ್ತೆ ಅಂತ.
ಹ್ಞೂ, ನೀವು ದೇವಸ್ಥಾನ ಅಂತ ಹೇಳಿದ್ದು ನಂಗೆ ತುಂಬ ಸಂತೋಷ ಆಯಿತು. ಎಷ್ಟೊತ್ತಿಗೆ ಮೀಟ್ ಮಾಡೋಣ?
Around 5 o'clock, is that okay?
ಸರಿ, 5 ಗಂಟೆ ಅಷ್ಟೊತ್ತಿಗೆ ನಾನು ಅಲ್ಲಿಗೆ ಬರ್ತೀನಿ.
Oh, I am so excited to see you.
ಸರಿ, ಮೀಟ್ ಮಾಡೋಣ. ಬಾಯ್.
Bye.
ತಗೋ.
ಬೇಡ ಅತ್ತೆ, ಹೀಗೆ ತಿನ್ಸಿ ತಿನ್ಸಿ ನನ್ನನ್ನು ದಪ್ಪ ಮಾಡ್ತೀರಾ ನೀವು.
ಏ ತಗೊಳ್ಳೆ.
Madam, ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ನಂಗೊಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ನಾನು ಹೊರಡ್ಬೋದಾ?
ಅಪರೂಪಕ್ಕೆ ಪರ್ಮಿಷನ್ ಕೇಳ್ತಿದೀಯಾ, ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಹೋಗ್ಬಾ ಅಮ್ಮ, ದೇವ್ರು ಒಳ್ಳೇದು ಮಾಡಲಿ.
ಬರ್ತೀನಿ ಮೇಡಮ್, ಬರ್ತೀನಿ ಅಜ್ಜಿ.
ಆಯ್ತಮ್ಮ.
ಅಮೃತ, ಒಂದು ನಿಮಿಷ.
Thank you madam, ಬರ್ತೀನಿ.
ರಾಮೇಶ್ವರಕ್ಕೆ ಹೋದರೂ ಶನೇಶ್ವರನ ಕಾಟ ತಪ್ಪಿಲ್ಲ ಅಂತಾರಲ್ಲ, ಹಾಗಾಯ್ತು ನನ್ನ ಕತೆ. ಎಲ್ಲಿ ಹೋದ್ರೂ ಮುಂದೆ ಬಂದ್ಬಿಡ್ತಾಳೆ. ಇವಳಿಗೆ ಏನಾದರೂ ಮಾಡಬೇಕಲ್ಲ.
ಸರ್, ನೀವಿಲ್ಲಿ?
ಇದು ನಮ್ಮನೆಗೆ ಹೋಗೋ ದಾರಿ ಅಲ್ವಾ? ನಾನು ಮನೆಗೆ ಹೋಗ್ತಾ ಇದ್ದೀನಿ, ನೀನು ವಾಪಸ್ ಮನೆಯಿಂದ ಬರ್ತಾ ಇದೀಯ. ನಮ್ಮಮ್ಮನ ಫೇವ್ರೆಟ್ ಅಸಿಸ್ಟೆಂಟ್ ಪಾಪ ಈ ಗಾಡಿ ತಳ್ಕೊಂಡು ಹೋಗ್ತಿರೋದು ನೋಡೋಕ್ಕಾಗಲಿಲ್ಲ, ಅದಕ್ಕೆ ಕಾರ್ ಇಳಿದು ಏನಾಯಿತು ಅಂತ ಕೇಳೋಣ ಅಂತ ಬಂದೆ.
ನೋಡಿದ್ರೆ ಗೊತ್ತಾಗಲ್ವಾ ಸರ್, ಟೈರ್ ಪಂಚರ್ ಆಗಿದೆ.
ಈಗ ಸದ್ಯಕ್ಕೆ ಗಾಡಿ ಟೈರ್ ಪಂಚರ್ ಆಗಿದೆ, ತಡಿ ಇವಾಗ ನಿನ್ನನ್ನೇ ಪಂಚರ್ ಮಾಡ್ತೀನಿ. ಒಂದು ಕೆಲಸ ಮಾಡು, ಇಲ್ಲಿಂದ ಸೀದಾ ಹೋಗು, ಅಲ್ಲಿ ರೋಡ್ ಡೆಡ್ ಎಂಡಲ್ಲಿ ಲೆಫ್ಟ್ ತಗೋ, ಮತ್ತೆ ಅಲ್ಲಿಂದ ಸೀದಾ ಹೋಗು, ಮತ್ತೆ ಅಲ್ಲಿ ರೈಟ್ ಅಂತ ತಗೋ. ಅಲ್ಲೊಂಥರ ನೋಡೋಕ್ಕೆ ಇದೇ ಥರ ರೋಡ್ ಸಿಗುತ್ತೆ, ಅಲ್ಲೇ ಲೆಫ್ಟಲ್ಲಿ, ಅಲ್ಲ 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 ರೈಟಲ್ಲಿ ಒಂದು ಪಂಚರ್ ಅಂಗಡಿ ಇದೆ.
ಹೌದಾ ಸರ್, ಅಷ್ಟು ದೂರನೇ ಹೋಗಬೇಕಾ?
ಹೌದು, ಪಾಪ ನೀನು ಬೇರೆ ಯಾರ ಹತ್ರನೂ ಡ್ರಾಪ್ ತಗೊಳ್ಳಲ್ಲ, ಹೆಲ್ಪ್ ತಗೊಳ್ಳಲ್ಲ ಅಲ್ವಾ? All the best.
All the best ಏಕೆ?
ಅಲ್ಲ, ಇಡೀ ಏರಿಯಾದಲ್ಲಿರೋದು ಅದು ಒಂದೇ ಪಂಚರ್ ಶಾಪು. ನೀನು ಅಲ್ಲಿಗೆ ಹೋದಾಗಲೇ ಅದು ಬಾಗ್ಲಾಕಿರಬಾರ್ದು ನೋಡು, ಅದಕ್ಕೆ.
ಏನು ಅಡ್ಬಾಯ್ರಿ ನಿಮ್ಮದು?
ಅಡ್ಬಾಯ್ ಅಲ್ಲ ನೋಡು, ಈ ಅಡ್ಡ ರಸ್ತೆಯಲ್ಲಿ ಮಾತ್ರ ಹೋಗಬೇಡ ಅಂತ ನಾನು ಹೇಳಿದ್ದು. ನೇರವಾಗಿ ಹೋಗು ಆಯಿತಾ? ಟಾಟಾ, ಬಾಯ್ ಬಾಯ್.
Hello
Hello, wrong number. ನೀವು ನನಗೆ ಆಟಾಡ್ಸೋಕ್ಕೆ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಲ್ಲ ತಾನೇ? ನಾನು ಇಲ್ಲಿಗೆ ಬಂದು ಕಾಯ್ತಾ ಇದ್ದೀನಿ ರೀ.
ರೀ, ನಾನು ಹಾಗೆಲ್ಲೋ ಮಾಡೋ ಹುಡುಗಿ ಅಲ್ಲ ರೀ. ಇಲ್ಲೇ ಸ್ವಲ್ಪ ದೂರದಲ್ಲಿದ್ದೀನಷ್ಟೇ. ದಾರಿಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗಾಗಿ ಲೇಟ್ ಆಯಿತು. ಬಂದ್ಬಿಡ್ತೀನಿ.
ಪರವಾಗಿಲ್ಲ, ಬನ್ನಿ, ವೆಯ್ಟ್ ಮಾಡ್ತಾ ಇರ್ತೀನಿ.
ಸರಿ.
ಮನಸ್ಸಿನ ಮಾತಿಗೆ ಹೃದಯದ ಸಾಕ್ಷಿಗೆ ಒಲವಿನ ಮನೆಯಲ್ಲಿ ಬಂಧಿಸೋ ಸಮಯವೇ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ, ಅಮೃತ ಘಳಿಗೆ.
ಏನಮ್ಮ ಎಷ್ಟು ದೂರದಿಂದ ತಿಳ್ಕೊಂಬಂದಮ್ಮ, ರಿಮ್ಮೆ ಹೋಗ್ಬಿಟ್ಟಿತ್ತಲ್ಲಮ್ಮ. ಏನಮ್ಮ ಆವಾಗಲೇ ನಮ್ಮ ಅಂಗಡಿ ಮುಂದೆ ಗಾಡಿ ತಿಳ್ಕೊಂಡು ನೀನೇ ಅಲ್ವಾ? ಅಲ್ಲೆಲ್ಲ ಸುತ್ತಾಕೊಂಡು ತಿರ್ಗಿ ಇಲ್ಲಿಗೆ ಬಂದಿದೀಯಾ? ನೋಡಮ್ಮ, ನನ್ನ ಹತ್ರ ರಿಮ್ಮಿಲ್ಲ, ಹೊಸ್ದಾಗಿ ತಗೊಂಬರ್ಬೇಕು. ತಗೊಂಬರೋದಷ್ಟೇ ಮುಕ್ಕಾಲು ಗಂಟೆ ಆಗುತ್ತೆ, ತಗೊಂಡು ಬರ್ತೀನಿ.
ಇಲ್ಲಿಂದ ಸೀದಾ ಹೋಗು, ಅಲ್ಲಿ ರೋಡ್ ಡೆಡ್ ಎಂಡಲ್ಲಿ ಲೆಫ್ಟ್ ತಗೋ, ಮತ್ತೆ ಅಲ್ಲಿಂದ ಸೀದಾ ಹೋಗು, ಮತ್ತೆ ಅಲ್ಲಿ ರೈಟ್ ಅಂತ ತಗೋ. ಅಲ್ಲೊಂಥರ ನೋಡೋಕ್ಕೆ ಇದೇ ಥರ ರೋಡ್ ಸಿಗುತ್ತೆ. ಅಲ್ಲೇ ಲೆಫ್ಟಲ್ಲಿ, ಅಲ್ಲ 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 ಅಲ್ಲ, ರೈಟಲ್ಲಿ ಒಂದು ಪಂಚರ್ ಅಂಗಡಿ ಇದೆ.